ಯಾವೊಬ್ಬ ಮನುಷ್ಯನ ಮೇಲೂ ಕೂಡ ವಶೀಕರಣ ಆಗಬಾರ್ದು ಅಂದ್ರೆ ಏನ್ ಮಾಡ್ಬೇಕು? ನಾನಿಲ್ಲೊಂದು ಪದ ಬಳಸ್ದೆ, ಯಾವೊಬ್ಬ. ಅದ್ರಲ್ಲಿ ಯಾರು ಬರ್ತಾರೆ? ಯಾರು ತನ್ನ ಬಗ್ಗೆ ತಾನು ಕಾನ್ಶಿಯಸ್ ಇಟ್ಕೊಂಡಿರ್ತಾರೆ, ತನ್ನ ಮೇಲೆ ಈ ರೀತಿಯಾಗಿ ವಶೀಕರಣ ಆಗ್ತಕ್ಕಂಥ ಸಾಧ್ಯತೆ ಇದೆ, ತಾಂತ್ರಿಕ ಮಾಂತ್ರಿಕ ಬಾಧೆಗಳನ್ನ ಮಾಡ್ತಾರೆ ಅಂತ ಸ್ತ್ರೀಯರಾಗಿರ್ಬೋದು, ಪುರುಷರಾಗಿರ್ಬೋದು, ಯಾವುದೋ ವಯೋಮಿತಿಯಲ್ಲಿ ಒಂದು ಈ ವಿಷಯಗಳು ತಿಳಿಯೋದು ಕನಿಷ್ಠ ಒಂದು ಹದಿನೈದು ವರ್ಷದ ನಂತರ, ಇಲ್ಲ ಅವರ ಕುಟುಂಬ ವರ್ಗದಲ್ಲಿ ಇಂಥ ಸಮಸ್ಯೆಗಳಾಗ್ತಾ ಇದ್ರೆ ಈಗೀಗೆಲ್ಲ ಮಾಡ್ತಾರೆ ಅಂತ ಏನಾದ್ರೂ ಗೊತ್ತಿದ್ರೆ ಅವ್ರಿಗೆ ಅದಕ್ಕೆ ಮುಂಚಿತವಾಗೂ ಕೂಡ ಗೊತ್ತಿರ್ಬೋದು. ಇಂಥವರಿಗೆ ಯಾವೊಬ್ಬ ಅಂದ್ರೆ ಇದನ್ನೇ ತಿಳ್ಕೊಬೇಕು. ವ್ಯಾಖ್ಯಾನ ಅಂದ್ರೆ ಪ್ರತಿಯೊಬ್ಬ ಮನುಷ್ಯನ ಮೇಲೂ ಅಂತೂ ಕೂಡ ಆಗುತ್ತೆ. ಯಾವೊಬ್ಬ ಅಂದ್ರೆ ಆ ರೀತಿಯಾಗಿ ಎಲ್ಲ. ಈಗ ಯಾರು ಜಾಗೃತ ಸ್ಥಿತಿಯಲ್ಲಿರ್ತಾರೆ ಅಂದ್ರೆ ಅವ್ರಿಗೆ ಗೊತ್ತಿರ್ತಕ್ಕಂತಹ ಸಮಸ್ಯೆಗಳೇನಿರ್ತಾವೆ, ಆ ಸಮಸ್ಯೆಗಳನ್ನ ನನ್ನ ಮೇಲೆ ಈ ತರದೆಲ್ಲ ವಶೀಕರಣ ಅಂತ ಗೊತ್ತಾಗ್ದಿದ್ರು ಮಾಟಮಂತ್ರ ಸಮಸ್ಯೆ, ತಾಂತ್ರಿಕ ಕ್ರಿಯೆಗಳು ಆಗ್ತಕ್ಕಂಥ ಸಾಧ್ಯತೆ ಇದೆ ಅಂತ ಅನುಮಾನ ಬಂದ್ರೆ ತನ್ನನ್ನ ತಾನು ರಕ್ಷಿಸಿಕೊಳ್ತಕ್ಕಂಥ ವಿಧಾನ ಹೇಗೆ? ಈಗ ನಿಮ್ಗೆ ನೆನಪಿರಲಿ, ಪ್ರತಿಯೊಂದು ಮಾಟಮಂತ್ರ ಕಾರ್ಯದಲ್ಲಿ ಆ ಒಂದು ಕಾರ್ಯ ಯಶಸ್ಸಾಗಬೇಕಂದ್ರೆ ಆ ಮನುಷ್ಯನನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ತಕ್ಕಂಥದ್ದು ಅಗತ್ಯ. ಆ ಮನುಷ್ಯನನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳದೆ ಆ ಮನುಷ್ಯನ ದೇಹದೊಳಗಿರುವ ಜೀವಾತ್ಮವನ್ನು ತನ್ನ ಇಷ್ಟದಂತೆ ನಿಯಂತ್ರಿಸಲು ಆಗದು, ನಡೆಸಲು ಆಗದು, ಯಾವುದೇ ಪರಿಣಾಮಗಳನ್ನ ಮತ್ತು ಫಲಿತಾಂಶಗಳನ್ನು ಕೂಡ ಪಡೆಯಲು ಕೂಡ ಆಗದು. ಹೇಗಿದ್ದಾಗ ತಾಂತ್ರಿಕ ಕ್ರಿಯೆ ಪ್ರತಿಯೊಬ್ಬರ ಮೇಲೆ ಏನು ಜರುಗಿರುತ್ತೆ ಅವ್ರ ಮೇಲೆ ವಶೀಕರಣ ಎಂಬತಕ್ಕಂಥ ಪ್ರಯೋಗವನ್ನ ಮೊಟ್ಟ ಮೊದಲನೇ ಬಾರಿಗೆ ಅವಶ್ಯವಾಗಿ ಮಾಡಿರ್ತಾರೆ. ಒಂದು ಸಾರಿಗೆ ವಶವಾಗದಿದ್ರೆ ಎರಡನೇ ಸಾರಿ ಮಾಡ್ತಾರೆ, ಎರಡನೇ ಸಾರಿ ಆಗದಿದ್ರೆ ಮೂರನೇ ಸಾರಿ ಮಾಡ್ತಾರೆ. ಆ ಜೀವಾತ್ಮ ಪ್ರಬಲ ಇದೆ, ದೈವಿಕ ಶಕ್ತಿ ಇದೆ ಅಂದ್ರೆ ಪುನಃ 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 ನಿಯಂತ್ರಣಕ್ಕೆ ತೆಗೆದುಕೊಳ್ಳುವವರೆಗೂ ಕೂಡ ವಶೀಕರಣ ಕ್ರಿಯೆಗಳನ್ನ ಅಮಾವಾಸ್ಯೆ, ಹುಣ್ಣಿಮೆಗೆ, ವಿಶೇಷವಾದಂಥ ಗ್ರಹಣ ಕಾಲದಲ್ಲಿ, ಗ್ರಹಣ ಸಂದರ್ಭದಲ್ಲಿ, ವಿಶೇಷವಾದಂಥ ಏನಾದರೂ ಆ ಥರದ ದಿನಗಳು ಬಂದಂಥ ಪಕ್ಷದಲ್ಲಿ, ಪಿತೃಪಕ್ಷಗಳಲ್ಲಿ ಇತ್ಯಾದಿ ಸಂದರ್ಭಗಳಲ್ಲಿ ವಶೀಕರಣ ಕ್ರಿಯೆಗಳನ್ನ ಪುನಃ ಪುನಃ ಮಾಡಲಾಗುತ್ತೆ. ಕನಿಷ್ಠ ಐವತ್ತರಿಂದ ಅರವತ್ತು ಪ್ರತಿಶತನಾದ್ರೂ ಕೂಡ ಆ ಮನುಷ್ಯನನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡ್ರೇನೆ ತಾಂತ್ರಿಕ ಕ್ರಿಯೆಗಳಲ್ಲಿ ಯಶಸ್ಸಾಗೋದು. ಅಲ್ಲದೆ ಹೊರತು ಆ ಮನುಷ್ಯನಿಗೆ ಯಾವುದೇ ರೀತಿಯಾಗಿ ಆಕ್ಸಿಡೆಂಟ್ ಕೂಡ ಮಾಡಿಸ್ಲಿಕ್ಕಾಗೋದಿಲ್ಲ, ಜೀವನದಲ್ಲಿ ಸಮಸ್ಯೆಗಳನ್ನು ಕೊಡ್ಲಿಕ್ಕೆ ಆಗೋದಿಲ್ಲ, ದೇಹದಲ್ಲಿ ರೋಗ ರುಜಿನಿಯನ್ನು ಕೊಡ್ಲಿಕ್ಕೆ ಆಗೋದಿಲ್ಲ, ಆರ್ಥಿಕ ನಷ್ಟ ಮಾಡ್ಲಿಕ್ಕೆ ಆಗೋದಿಲ್ಲ, ಅಧಿಕಾರಿಗಳನ್ನ ಅಧಿಕ ಅಧಿಕಾರವನ್ನ ಕೂಡ ನಷ್ಟಗೊಳಿಸ್ಲಿಕ್ಕೆ ಆಗೋದಿಲ್ಲ, ವ್ಯಾಪಾರ ನಷ್ಟಗೊಳಿಸ್ಲಿಕ್ಕೆ ಆಗೋದಿಲ್ಲ, ಸಂಸಾರ ನಷ್ಟಗೊಳಿಸ್ಲಿಕ್ಕೆ ಸಾಧ್ಯನೇ ಇಲ್ಲ.
ಯಾವಾಗ ಫಿಫ್ಟಿ ಫಿಫ್ಟಿ ಇರುತ್ತೆ, ಫಿಫ್ಟಿ ಫಿಫ್ಟಿ ಇದ್ದಾಗಲೂ ಸಮಸ್ಯೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾನ್ ಹೆಚ್ಚ ನೀನ್ ಹೆಚ್ಚ, ಇನ್ನು ನಿರ್ಣಾಯಕ ಸ್ಥಿತಿಗೆ ಬರೋಕ್ಕಾಗೋದೇ ಇಲ್ಲ. ಯಾರ್ಯಾರು ನಾನ್ ಹೆಚ್ಚ ನೀನ್ ಹೆಚ್ಚ? ಯಾವ ಸ್ವಂತ ಜೀವಾತ್ಮ ಇದೆ ಅದಕ್ಕೆ ಪ್ರಬಲ ಶಕ್ತಿ ಇರುತ್ತೆ, ಏಕೆಂದ್ರೆ ದೇಹ ಪಡೆದಿರುತ್ತೆ. ಅದೇ ದೇಹ, ಆ ದೇಹದ ಮೇಲೆ ಮತ್ತೊಬ್ಬರು ದಾಳಿ ಮಾಡ್ತಾ ಇದ್ದಾರೆ ಅಂದ್ರೆ ಐವತ್ತು ಪ್ರತಿಶತ ಇದ್ರೆ ಎಚ್ಚರ. ಅದಕ್ಕೆ ಬಲಾಬಲ ಎಂತಕ್ಕಂಥದ್ದು ಯಾವುದು? ಸ್ವಂತ ಜೀವಾತ್ಮಕ್ಕೆ ಹೆಚ್ಚಿರುತ್ತೆ. ಆಗ ಹೊರಗಿನಿಂದ ಬಂದಿರತಕ್ಕಂಥ ಆತ್ಮಕ್ಕೆ ಪ್ರಬಲತೆ ಕಡಿಮೆ ಇರುತ್ತೆ, ಆಗ ಅದು ಸೋಲುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಪುನಃ ಪುನಃ ತಾಂತ್ರಿಕ ಕ್ರಿಯೆಗಳನ್ನು ಮಾಡಿ ವಶಿ ವಶಕ್ಕೆ ತೆಗೆದುಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಆಗ ಐವತ್ತು ಪ್ರತಿಶತಕ್ಕಿಂತ ಅರವತ್ತು ಪ್ರತಿಶತ ಆದಾಗ ಸ್ವಂತ ಜೀವಾತ್ಮದ ಶಕ್ತಿ ಏನಿದೆ ಕುಗ್ತಾ ಹೋಗುತ್ತೆ. ಅದಕ್ಕೆ ಒಂದಾತ್ಮ ಬಿಟ್ರೆ ಆಗೋದಿಲ್ಲ ಅಂತ ಹೇಳಿ ಅವರ ಕುಟುಂಬದವರನ್ನು ಕೂಡ ನಿಯಂತ್ರಣಕ್ಕೆ ತಗೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ. ಆ ಮನುಷ್ಯನ ದೇಹದ ಮೇಲೆ ಆಹಾರದ ಮೂಲಕ, ಗಾಳಿಯ ಮೂಲಕ, ಮನೆಯ ಮೂಲಕ, ವಾತಾವರಣದ ಮೂಲಕ, ವೆಹಿಕಲ್ ಮೂಲಕ ಆತ್ಮಗಳ ದಾಳಿಯನ್ನ ಮಾಡಿಸ್ತಾನೆ ಇರ್ತಾರೆ. ಸ್ನೇಹಿತರ ಮೂಲಕ ಆ ಆತ್ಮಗಳನ್ನ ಬಿಟ್ಟು ದಾಳಿಯನ್ನ ಮಾಡಿಸ್ತಾ ಇರ್ತಾರೆ. ಹೀಗೆ ಹಂತ ಹಂತವಾಗಿ ಹಂತ ಹಂತವಾಗಿ ಹಲವು ವರ್ಷಗಳು ಕಳೆದ ನಂತರ ಆಗ ಮನುಷ್ಯ ನಿಯಂತ್ರಣಕ್ಕೆ ಬರ್ತಾನೆ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ವಶೀಕರಣ ಮೊದಲು ನಿಯಂತ್ರಣ ಆದ ನಂತರದಲ್ಲಿ ಹಂತ ಹಂತವಾಗಿ ಮನುಷ್ಯನ ಆ ಏನು ಅಂದ್ರೆ ಆ ಮನುಷ್ಯ ಅಂದ್ರೆ ಯಾರು, ತಾಂತ್ರಿಕ ಕ್ರಿಯೆಗಳನ್ನ ಯಾರು ಮಾಡಿಸ್ಲಿಕ್ಕೆ ಹೋಗಿರ್ತಾರೆ, ಅವನ ಇಷ್ಟಗಳೇನು, ಅವನ ಇಷ್ಟಗಳಂತೆ ಎದುರಾಳಿ ಮನುಷ್ಯ ಯಾರಿರ್ತಾನೆ ತಾಂತ್ರಿಕ ಕ್ರಿಯೆ ಮಾಡ್ಲಾಗಿರುತ್ತೆ, ಅವನಿಗೆ ಸಮಸ್ಯೆ ಕೊಡ್ತಕ್ಕಂಥದ್ದಾಗುತ್ತೆ. ವಶಕ್ಕೆ ತೆಗೆದುಕೊಳ್ಳದೆ ಆ ರೀತಿಯಾಗಿ ಕಾರ್ಯವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಈ ರೀತಿಯಾಗಿ ವಶಕ್ಕೆ ಹೋಗ್ಬಾರ್ದು, ವಶಕ್ಕೆ ತಗೊಳ್ಲಿಕ್ಕೆ ಆಗ್ಬಾರ್ದು, ವಶೀಕರಣ ಮಾಡ್ಲಿಕ್ಕೆ ಆಗ್ಬಾರ್ದು, ಮಾಡಿದ್ರು ಕೂಡ ಅದು ಚಂದಬಾರ್ದು. ಅದಕ್ಕೆ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು ಹೇಗೆ? ಅದಕ್ಕೆ ಇರ್ತಕ್ಕಂಥ ಹಲವು ಮಾರ್ಗಗಳಿದೆ ವಶೀಕರಣಕ್ಕೆ ಸಂದ ಸಂಬಂಧಪಟ್ಟಂತೆ. ಸರಳ ಮಾರ್ಗಗಳಂದ್ರೆ ನಿಮ್ಗೆ ಶಾಸ್ತ್ರ ಗೊತ್ತಿಲ್ಲ ಮತ್ತು ತಾಂತ್ರಿಕ ಕ್ರಿಯೆಗಳು ಗೊತ್ತಿಲ್ಲ, ಆಧ್ಯಾತ್ಮಿಕ ಆಚರಣೆಗಳನ್ನ ಮಾಡ್ಲಿಕ್ಕೂ ಕೂಡ ಗೊತ್ತಿಲ್ಲ, ನಿಮ್ಮ ಕುಟುಂಬ ವರ್ಗದಲ್ಲಿಲ್ಲ, ನೀವು ಮಾಡಿಲ್ಲ, ಆದ್ರೆ ನಿಮ್ಮಲ್ಲಿ ಒಳ್ಳೆತನ ಇರುತ್ತೆ. ಆ ಸಂದರ್ಭಕ್ಕೆ ವಶೀಕರಣ ಮಾಡ್ತಕ್ಕಂಥದ್ದು ಮನುಷ್ಯ ಶಿಥಿಲ ಸ್ಥಿತಿಯಲ್ಲಿ ಇದ್ದಾಗ. ಶಿಥಿಲ ಸ್ಥಿತಿ ಅಂದ್ರೆ ಯಾವ್ದು ಬರುತ್ತೆ? ಶಾಂತ ಸ್ಥಿತಿಯಲ್ಲಿ ಇದ್ದಾಗ. ಶಾಂತ ಸ್ಥಿತಿ ಅಂದ್ರೆ ಯಾವ್ದು ಬರುತ್ತೆ? ಕ್ರಿಯಾತ್ಮಕವಿಲ್ಲದಿದ್ದಂತಹ ಪಕ್ಷದಲ್ಲಿ. ಕ್ರಿಯಾತ್ಮಕವಿಲ್ಲ ಅಂದ್ರೆ ಯಾವುದು? ದೇಹದ ರೂಪದಲ್ಲಿ. ಈಗ ಶಾಂತವಾಗಿರ್ತೀವಿ, ಕೂತಲ್ಲೇ ಕೂತ್ಕೊಳ್ಳೋದು, ತೂಕುಡಿಸೋದು, ಕೆಲಸಗಳನ್ನು ಮಾಡ್ಲಿಕ್ಕೆ ಹೋಗೋದಿಲ್ಲ, ಶರೀರ ವ್ಯಾಯಾಮನೂ ಮಾಡೋದಿಲ್ಲ, ಅಥವಾ ಯಾವುದೋ ಒಂದು ಕಾರ್ಯಗಳನ್ನ ಬಗ್ಗಿ ಕಾರ್ಯಗಳನ್ನು ಕೂಡ ಮಾಡೋದಿಲ್ಲ. ಕೂತಲ್ಲೇ ಕೂತ್ಕೊಳ್ಳೋದು, ಟಿವಿ ನೋಡೋದು, ಆಹಾರ ತಿನ್ನೋದು, ಕೂರೋದು, ಸುಮ್ಮನಿರೋದು, ಏನಾದರೂ ಒಂದ್ ಸ್ವಲ್ಪ ನಾಲ್ಕು ಜನ ಜೊತೆ ಮಾತಾಡೋದು, ಅದು ದಿನ ಕಳೀತು. ಈ ತರ ಇದ್ರೆ ಆ ಸಂದರ್ಭದಲ್ಲಿ ಕ್ರಿಯಾಹೀನತೆ, ಕ್ರಿಯಾಶೀಲತೆ ಬರೋದಿಲ್ಲ, ಕ್ರಿಯಾಹೀನತೆ ಇರ್ತಕ್ಕಂಥ ದೇಹ ಆಗುತ್ತೆ. ಶಾಂತವಾಗಿರ್ತೀರ, ಅದು ತಪ್ಪು ಅಲ್ಲ. ಆದ್ರೆ ಕ್ರಿಯಾತ್ಮಕವಾಗಿಲ್ಲದಿದ್ರೆ ದೇಹ, ನಿಮ್ಮ ದೇಹ ಹೀಗೆ ಸುಮ್ಮನೆ ಇದ್ರೇನೆ ಜೀವಾತ್ಮ ಇನ್ನೊಂದು ಜೀವಾತ್ಮ ಬಂದು ನಿಮ್ಮ ಜೀವಾತ್ಮವನ್ನ ನಿಯಂತ್ರಣಕ್ಕೆ ತಗೊಂಡು ಆ ಜೀವಾತ್ಮದ ಶಕ್ತಿ ಏನಿರುತ್ತೆ ಆ ಶಕ್ತಿಯ ಲೇಯರ್ಗಿಂತ ಹೆಚ್ಚಿನ ಆವರಣದಲ್ಲಿ ದೊಡ್ಡ ಆತ್ಮ ಇದ್ದಂಥ ಪಕ್ಷದಲ್ಲಿ ಅದಕ್ಕೆ ಅಡ್ಜಸ್ಟ್ ಆಗ್ಬೇಕು. ಅಡ್ಜಸ್ಟ್ ಅಂದ್ರೆ ಏನು? ಈಗ ಇದೊಂದು ಸೂಕ್ಷ್ಮ ಶರೀರ, ಈ ಸೂಕ್ಷ್ಮ ಶರೀರಕ್ಕಿಂತ ಇದು ದೊಡ್ಡ ಸೂಕ್ಷ್ಮ ಶರೀರ, ಇನ್ನೊಂದು ನೆಗೆಟಿವಿಟಿ ಬಂದಿದೆ, ಇದು ಇದನ್ನ ಹೀಗೆ ನಿಯಂತ್ರಣಕ್ಕೆ ತಗೋಬೇಕು. ಈಗ ಹೀಗೆ ತೋರಿಸ್ತೇನೆ, ಈಗ ಇದನ್ನ ಹೀಗೆ ನಿಯಂತ್ರಣಕ್ಕೆ ತಗೋಬೇಕು, ಹೀಗೆ ನಿಯಂತ್ರಣಕ್ಕೆ ತಗೋಬೇಕು. ನಿಯಂತ್ರಣಕ್ಕೆ ತಗೋಬೇಕಂದ್ರೆ ಈ ಸೂಕ್ಷ್ಮ ಶರೀರಕ್ಕಿಂತ ಈ ಸೂಕ್ಷ್ಮ ಶರೀರ ವ್ಯಾಪ್ತಿಯಲ್ಲಿ ದೊಡ್ಡದಿರ್ಬೇಕು. ಆಗ ಏನಾಗುತ್ತೆ, ಈಗ ಒಂದು ಬೊಂಬೆಯನ್ನ, ಈಗ ಇದೇ ಒಂದು ಬೊಂಬೆ ನಾನು ಈಗ ಇಟ್ಕೊಂಡಿದ್ದೀನಿ, ಈಗ ಬಗ್ಗಿಸ್ತೀನಿ, ಈಗ ಬಗ್ಗಿಸ್ತೀನಿ, ಹೀಗಾದ್ರೂ ಹೇಗಾದ್ರೂ ತೊಂದರೆ ಕೊಡ್ತೀನಿ ಇದಕ್ಕೆ. ಈ ತೊಂದರೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ, ಇದು ಚಿಕ್ಕ ಸೈಜ್ ಆಗಿರುತ್ತೆ, ಇದು ದೊಡ್ಡ ಸೈಜ್ ಆಗಿರುತ್ತೆ. ಈ ಒಂದು ಸೂಕ್ಷ್ಮ ಶರೀರದ ನಕಾರಾತ್ಮಕ ಶಕ್ತಿ ಜಾಸ್ತಿ ಇರೋ ಕಾರಣದಿಂದ ಆಗ ಈ ಒಂದು ನಕಾರಾತ್ಮಕ ವಾಯುತತ್ವವನ್ನ, ಅಗ್ನಿತತ್ವವನ್ನ ಈ ಶುದ್ಧ ಜೀವಾತ್ಮ ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಆಗ ಅದು ಬಾಧೆಗೊಳಗಾಗುತ್ತೆ. ಇದು ಯಾವಾಗ ಹಿಂಗೆ ಸುಮ್ಮನೆ ಇದ್ರೆ ಆಗ ಇದನ್ನು ನಿಯಂತ್ರಣಕ್ಕೆ ತಗೊಳ್ಳಿಕ್ಕಾಗೋದು. ಈಗ ನೀವು ಉದಾಹರಣೆಗೆ ಒಂದು ಮಕ್ಳು ಇರ್ತಾವೆ ಅಂತ ಇಟ್ಕೊಳ್ಳಿ, ಅದು ಒದ್ದಾಡ್ತಾನೆ ಇರುತ್ತೆ. ಆ ಆ ಮಗುಗೆ ಎಣ್ಣೆ ಹಚ್ಲಿಕ್ಕಾಗೋದಿಲ್ಲ, ಬಟ್ಟೆ ತೊಳಸ್ಲಿಕ್ಕಾಗೋದಿಲ್ಲ. ಆಗೇನ್ ಮಾಡ್ತಾರೆ, ಆ ಹೊಡೆದು ಸುಮ್ಮನ್ ಕೂರ್ಸಿ, ಇಲ್ಲ ಬಲವಂತವಾಗಾರು ಹಿಂಗ್ ಹಿಡಿದಿಟ್ಕೊಂಡು ಕೂರ್ಸಿನೇ ಒಂದು ಬಟ್ಟೆ ಹಾಕೋದು, ತಿಂಡಿ ತಿನ್ಸೋದು, ಅಥವಾ ಎಣ್ಣೆ ತುಪ್ಪ ಏನಾದ್ರೂ ಒಂದು ಹಚ್ತಕ್ಕಂಥದ್ದನ್ನ ನೀವು ನೋಡಿದ್ದೀರಿ. ಕಿತಾಪತಿ ಮಾಡ್ತಕ್ಕಂಥ ಮಕ್ಳನ್ನ ಹಿಡಿಲಿಕ್ಕಾಗುತ್ತಾ? ಎಷ್ಟು ಕಂಟ್ರೋಲ್ ಮಾಡ್ಲಿಕ್ಕೆ ಎಷ್ಟು ಸಾಹಸ ಮಾಡ್ಬೇಕು ಅಲ್ವಾ? ಹಾಗೆಯೇ ಈ ಒಬ್ಬ ಮನುಷ್ಯ ತಟಸ್ಥವಾಗಿ ಶಾಂತವಾಗಿದ್ರು ತಟಸ್ಥವಾಗಿದ್ದಂಥ ಪಕ್ಷದಲ್ಲಿ ಅವರನ್ನ ವಶೀಕರಣಕ್ಕೆ ತಗೊಳ್ಳಾಗತ್ ಬೇಗ. ಅದಕ್ಕೆ ಕ್ರಿಯಾಶೀಲದಿಂದ ಇರಬೇಕು, ಕ್ರಿಯಾತ್ಮಕವಾಗಿರ್ಬೇಕು ಮನುಷ್ಯ. ನಡೆದಾಡ್ತಾ ಇದ್ರೆ, ವಾಕ್ ಮಾಡ್ತಾ ಇದ್ರೆ, ಕಾರ್ಯ ಮಾಡ್ತಾ ಇದ್ರೆ, ಚೆನ್ನಾಗಿ ಮಾತನಾಡ್ತಾ ಇದ್ರೆ, ಹ ಒಂದು ಸ್ಪಂದನೆ ಚೆನ್ನಾಗಿದ್ರೆ, ಯಾವುದೇ ವಯಸ್ಸಿನವರಾಗಿರ್ಲಿ, ಯಾವುದೇ ಸಂದರ್ಭದಲ್ಲಿ ತಗೋಬಹುದು, ಅದು ಹೇಳಲಿಕ್ಕೆ ಬರೋದಿಲ್ಲ. ಹಣೆ ಬರ, ಗ್ರಾಚಾರ, ಕರ್ಮ, ಲೆಕ್ಕಾಚಾರ ಯಾವಾಗ ಯಾರಿಗ್ ಬರುತ್ತೋ, ಹೊಟ್ಟೆ ಕಿಚ್ಚಿಗೆ ಮಾಡ್ತಾರೋ, ಚೆನ್ನಾಗಿದ್ರೇನೆ ಈಗಿನ ಕಾಲದಲ್ಲಿ ಸಹಿಸೋದಿಲ್ಲ. ಆ ಒಳ್ಳೆ ಸ್ಥಾನದಲ್ಲಿದ್ರು ಸಹಿಸೋದಿಲ್ಲ, ಒಳ್ಳೆ ಬಟ್ಟೆ ಹಾಕಿದ್ರು ಸಹಿಸೋದಿಲ್ಲ, ಒಳ್ಳೆ ಮಾತನಾಡಿದ್ರು ಸಹಿಸೋದಿಲ್ಲ, ಅವ್ರಿಗಿಂತ ಹೆಚ್ಚಿನ ಕ್ಷಮತೆ ಶಕ್ತಿ ಇದ್ದು ಕಾರ್ಯ ಮಾಡಿದ್ರೇನೆ ಸಹಿಸೋದಿಲ್ಲ. ಅದಕ್ಕೋಸ್ಕರನೂ ಕೂಡ ಮಾಡ್ತಾ ಇರ್ತಾರೆ ನಮ್ಮ ಮಕ್ಳಿಗೆ ಅವ್ರ ಮಕ್ಳಿಗೆ ಅಂತ ಅನ್ಕೊಂಡು. ಇಂಥ ಆ ಪರಿಸ್ಥಿತಿ ಇದ್ದಾಗ ಯಾರಿಗೆ ಯಾರ ಮೇಲೆ ಬೇಕಾದ್ರೂ ಇಂಥ ಕಾರ್ಯಗಳಾಗ್ಬೋದು. ಆಗ ನಾನು ಉದಾಹರಣೆ ಕೊಟ್ಟದ್ದು ನಿಯಂತ್ರಣಕ್ಕೆ ತಗೋಬಾರ್ದಂದ್ರೆ, ವಶೀಕರಣಕ್ಕೆ ತಗೋಬಾರ್ದಂದ್ರೆ, ಅವು ಬಂದ್ರೆ ಇದೇ ಮನುಷ್ಯನನ್ನ ತಟಸ್ಥಗೊಳಿಸೋದು, ದುಃಖಿತಗೊಳಿಸೋದು, ಬೇರೆ ಬೇರೆ ವ್ಯಸನಕ್ಕೆ ಗುರಿಪಡಿಸೋದು, ಪ್ರವಾಸ ಮಾಡೋದು, ಒಂಟಿ ಮಾಡೋದು, ಆಮೇಲೆ ಯಾವ್ದಾದ್ರು ಒಂದು ಇಷ್ಟಾರ್ಥಗಳಲ್ಲಿ ತೊಡಗಿಸ್ಬಿಡೋದು. ಆಹಾರ ತಿಂತಕ್ಕಂಥ ಇಷ್ಟಾರ್ಥ ಇದ್ರೆ ಅದ್ರಲ್ಲೇ ತಿನ್ನಿಸ್ತಾ ತಿನ್ನಿಸ್ತಾ ಸುಮ್ಮನ್ ಕೂರ್ಸೋದು, ಹಾಡ್ ಕೇಳ್ತಕ್ಕಂಥದ್ದು ಇಷ್ಟ ಇದ್ರೆ ಅದನ್ನೇ ಕೇಳ್ತಾ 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 ಸುಮ್ಮನ್ ಕೂರ್ಸೋದು, ಒಂದ್ ಕಡೆ ಕೂರ್ಸೋದು. ನಿಯಂತ್ರಣಕ್ಕೆ ತಗೋಬೇಕಲ್ವಾ? ಈಗ ಯಾರಿಗಾರು ಒಂದು ಪ್ರೀತಿ ಪ್ರೇಮ ಮಾಡೋದಂತ ಆ ಟೈಮಲ್ಲಿ ಕೂತ್ಕೊಂಡು ಬರೀ ಅದನ್ನೇ ಕಲ್ಪನೆ ಮಾಡ್ದು ಕನ್ಸ್ ಕಾಣೋದು, ಹೆಣ್ಮಕ್ಳು ಗಂಡ್ಮಕ್ಳು, ಆಗ್ಲೂ ನಿಯಂತ್ರಣಕ್ಕೆ ತಗೋತಾ.
ಈಗ ಯಾರ ಜೊತೆನಾದ್ರು ಮಾತಾಡ್ತಾ ಕೂತ್ಕೋಬೇಕು, ಚಾಡಿ ಹೇಳೋದು ಅಂದ್ರೆ ಅವ್ರಿಗೆ ತುಂಬಾ ಇಷ್ಟ, ಇನ್ನೊಬ್ರು ಮನೇಲಿ ಮಾತು ಕೇಳೋದು ಅಂದ್ರೆ ತುಂಬಾ ಇಷ್ಟ. ಸುಮ್ಮನೆ ಕೂತ್ಕೋತಾರೆ, ಕೇಳ್ತಾ ಕೂತ್ಕೋತಾರೆ. ಮಿಕ್ಕಂತೆ ಆದ್ರೆ ಲವ ಲವ ಓಡಾಡ್ತಾ ಇರ್ತಾರೆ ಹೆಣ್ಮಕ್ಳು, ಗಂಡ್ಮಕ್ಳು, ಹೆಂಗಸರು, ದೊಡ್ಡವರು ಯಾರಾದ್ರೂ. ಈಗ ಇನ್ನೊಬ್ರು ಮನೆ ಮಾತಾಡ್ಬೇಕಾದ್ರೆ ಹೌದಾ ಹಂಗಂತ ಹಿಂಗ ಹಿಂಗ್ ಕೂತ್ಕೊಂಡು ಕೇಳ್ತಾ ಇರ್ತಾರಲ್ಲ ಗಂಡಸ್ರು ಹೆಂಗಸ್ರು ನೋಡಿ, ಕಟ್ಟೆ ಪಂಚಾಯತಿ ಇತ್ಯಾದಿ ಒಂದು ಎರಡು ಜನ ಇದ್ರು ಕೇಳಿ ಆಗೇನ್ ಮಾಡ್ತಾ ಇರ್ತಾರೆ, ಅವ್ರ ಶರೀರ ಜಾಸ್ತಿ ಆಕ್ಷನ್ ಅಲ್ಲೇ ಇರೋದಿಲ್ಲ. ಒಂದ್ ರೀತಿಯಾಗಿ ಕ್ಯೂರಿಯಾಸಿಟಿ, ಇನ್ನೊಬ್ರ ಮನೇಲಿ ಕೇಳೋದಂದ್ರೆ ಕ್ಯೂರಿಯಾಸಿಟಿ, ಇನ್ನೊಬ್ರ ಬಗ್ಗೆ ಮಾತಾಡೋದಂದ್ರೆ ಕ್ಯೂರಿಯಾಸಿಟಿ. ಆ ಕ್ಯೂರಿಯಾಸಿಟಿಲಿ ಇರುತ್ತೆ ಏಕಕೋನ ಸ್ಥಿತಿನಲ್ಲಿ ಇರ್ತವೆ ಮನಸ್ಥಿತಿ. ಆಗೇನಾಗುತ್ತೆ, ಅವುಗಳನ್ನು ನಿಯಂತ್ರಣ ಸಾಧಿಸ್ತದೆ. ಇದೆಲ್ಲ ಕುಟಿಲ ಮಾರ್ಗಗಳು, ಗೋಚರ ಆಗೋದಿಲ್ಲ. ಆ ಯಾವೊಬ್ಬ ಮನುಷ್ಯ ಸಾಮಾನ್ಯವಾಗಿ ಬಗ್ಗೋದಿಲ್ಲ, ಅವ್ರನ್ನೆಲ್ಲ ನಿಯಂತ್ರಿಸ್ಲಿಕ್ಕೆ ಇಂಥ ಕಾರ್ಯಾವಳಿಗಳೆಲ್ಲ ಕೂಡ ನಡೆಯುತ್ತೆ. ಒಟ್ಟಾರೆಯಾಗಿ ದೇಹ ಕ್ರಿಯಾಶೀಲವಲ್ಲದಿದ್ದಂತಹ ಪಕ್ಷದಲ್ಲಿ ವಶೀಕರಣಕ್ಕೆ ತೆಗೆದುಕೊಳ್ಳಲಾಗುತ್ತೆ. ಮತ್ತು ಕೆಟ್ಟ ಕೆಟ್ಟ ಆಲೋಚನೆಗಳು, ಕೆಟ್ಟ ಮಾತುಗಳು, ಕೆಟ್ಟ ನಡೆನುಡಿಗಳು ಇದ್ದಂತಹ ಪಕ್ಷದಲ್ಲೂ ಕೂಡ ಬೇಗ ಆ ಜೀವ ನಿಯಂತ್ರಣಕ್ಕೆ ಸಿಗುತ್ತೆ. ನಿಮ್ಮಲ್ಲಿ ಒಳ್ಳೆತನ ಇದ್ರೆ ಯಾವುದೇ ಕಾರಣಕ್ಕೂ ಕೆಟ್ಟ ವಿಷಯಗಳಿಗೆ ಆಹ್ವಾನಿಸಬೇಡಿ, ಕೆಟ್ಟ ವಿಷಯಗಳನ್ನ ಕೇಳಬೇಡಿ, ಕೆಟ್ಟ ವಿಷಯಗಳನ್ನ ಮಾತಾಡಬೇಡಿ, ನೋಡಬೇಡಿ. ಇಂಥ ನಿಮ್ಗೆ ಅನುಮಾನ ಇದ್ರೆ, ನನ್ನ ಮೇಲೆ ತಾಂತ್ರಿಕ ಕ್ರಿಯೆ ಆಗ್ತಕ್ಕಂಥ ಸಾಧ್ಯತೆ ಇದ್ರೆ ಮೊದಲು ವಶೀಕರಣನೇ ಮಾಡೋದು, ವಶೀಕರಣಕ್ಕೆ ತಗೊಳ್ಳೋದು. ವಶಕ್ಕೆ ತೆಗೆದುಕೊಳ್ಳದ ಹೊರತು ತಾಂತ್ರಿಕ ಕ್ರಿಯೆ ಸಕ್ಸಸ್ ಆಗೋದೇ ಇಲ್ಲ. ವಿತೌಟ್ ಕಬ್ಜೆ ಯಾವುದೇ ಕಾರಣಕ್ಕೂ ಈ ತಾಂತ್ರಿಕ ಕ್ರಿಯೆ ಆಗೋದಿಲ್ಲ, ಮನುಷ್ಯನಲ್ಲಿ ಸಫಲತೆಯನ್ನ ನೀಡೋದಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಮನುಷ್ಯ ಕ್ರಿಯಾಶೀಲವಾಗಿರ್ಬೇಕು, ಶುದ್ಧ ವಿಚಾರಗಳೊಂದಿಗೆ ಯಾವಾಗ್ಲೂ ಕೂಡ ನಿಮ್ಮ ಬಗ್ಗೆ ನಿಮ್ಗೆ ಹೋಪ್ ಇರ್ಬೇಕು ಮತ್ತು ನಿಮ್ಮ ಬಗ್ಗೆ ನಿಮ್ಗೆ ಒಂದು ಬಲ, ನಾನು ಇಂಥದ್ದೇನೇ ಕಾರ್ಯಗಳು ಬಂದ್ರೆ ಸಾಧಿಸ್ತೇನೆ, ಈ ಒಂದು ಹುಮ್ಮಸ್ಸು ಇದ್ದಂಥ ಪಕ್ಷದಲ್ಲೂ ಕೂಡ, will power ಚೆನ್ನಾಗಿದ್ದಂಥ ಪಕ್ಷದಲ್ಲೂ ಕೂಡ ದಾಳಿಯನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಜೀವ ವಿಚಾರಧಾರೆಗಳನ್ನ ತಟಸ್ಥಗೊಳಿಸ್ಲಿಕ್ಕೆ ಆಗೋದಿಲ್ಲ. ಆಗ ವಿಚಾರಗಳು ನಿಮ್ಗೆ ತಟಸ್ಥ ಆಗ್ಲಿಲ್ಲ ಅಂದ್ರೆ ನಿಮ್ಮ ದೇಹ ಕ್ರಿಯಾಶೀಲವಾಗಿರುತ್ತೆ. ಕೌಟುಂಬಿಕ ಜನರೊಂದಿಗೆ ಸಾಮರಸ್ಯದಿಂದ ಇರಿ, ಒಂಟಿ ಆಗ್ಲಿಕ್ಕೆ ಹೋಗ್ಬೇಡಿ. ಯಾವುದೇ ಕಾರಣಕ್ಕೂ ನಾನೆಚ್ಚು ನಾನೆಚ್ಚು ಅನ್ನೋ ಪರಿಸ್ಥಿತಿನೇ ಉಂಟು ಮಾಡೋದು, ನಿನಗಿಂತ ನಾನೇನು ಕಡಿಮೆನಾ, ಹೀಗಂದಲ್ಲ ಹಾಗಂದಲ್ಲ, ನನಗೆ ಹೀಗಂದಲ್ಲ ಅಂತ ತಾಯಿ ಮಗನ್ ಜೊತೆ, ತಂದೆ ಮಗನ್ ಜೊತೆ, ಅಪ್ಪ ಮಕ್ಳು, ಈಗ ಮಕ್ಳು ಮೊಮ್ಮಕ್ಳು, ಹೇಗೋ ಏನೋ ಒಂದು ಕುಟುಂಬದವರು, ಸ್ನೇಹಿತರು, ಯಾರೋ ಒಬ್ರು ಒಟ್ಟಿಗೆ ಹಿಂಗೆ ಹೊಡೆದಾಡ್ಕೊಂಡು ಮಾಡ್ಕೊಂಡು ಏನೋ ಒಂದು ಕಾರಣಕ್ಕೆ ದೂರ ಪಡಿಸ್ತಕ್ಕಂಥದ್ದಾಗತ್ತೆ. ಆಗ ಒಂಟಿ ಆಗ್ಬೇಡಿ, ಒಂಟಿ ಆದ್ರೆ ವಶೀಕರಣ ಕಬ್ಜೆಗೆ ತಗೊಳ್ತಕ್ಕಂಥದ್ದಾಗತ್ತೆ. ಹಾಗೆಯೇ ಅವಶ್ಯಕತೆ ಮೀರಿ ನಿಮ್ಮ ಕುಟುಂಬ ವರ್ಗದಿಂದ, ನಿಮ್ಮ ಸ್ನೇಹಿತ ವರ್ಗದಿಂದ, ನಿಮ್ಮ ಬಂಧು ಬಳಗದಿಂದ ದೂರ ಆಗ್ಬೇಡಿ. ದೀರ್ಘಕಾಲಕ್ಕೆ ಸಂಬಂಧಪಟ್ಟಂತೆ ಆಗ್ಲೂ ಕೂಡ ವಶೀಕರಣಕ್ಕೆ ತೆಗೆದುಕೊಳ್ತಕ್ಕಂಥ ಯೋಜನೆ ಇರುತ್ತೆ. ಅದೇ ನಿಮ್ಮ ಇಷ್ಟಾರ್ಥ ಪೂರೈಸೋದಕ್ಕಾದ್ರೂ ಸರಿ, ಪ್ರವಾಸ ನೀವು ಆದ್ರೂ ಹೋಗಿ, ಅಥವಾ ಯಾವ್ದಾದ್ರು ಕೆಲ್ಸಕ್ಕಾದ್ರೂ ಕೂಡ ನೀವು ಹೋಗಿ, ಅಥವಾ ಯಾವ್ದಾದ್ರು ಒಂದು ಪ್ರಾಜೆಕ್ಟ್ ಅಂತ ನೀವು ಮಾಡ್ತೇನೆ ಅಂತನಾದ್ರೂ ಹೋಗಿ, ಆಗ ನಿಮ್ಮ ಕುಟುಂಬ ವರ್ಗದಿಂದ ದೀರ್ಘಾವಧಿಗೆ ಡಿಸ್ಕನೆಕ್ಟ್ ಆದ್ರೆ ಆ ಸಂದರ್ಭದಲ್ಲಿ ಕೂಡ ತಾಂತ್ರಿಕ ಕ್ರಿಯೆ ಆಗಿರ್ತಕ್ಕಂಥ ಸಾಧ್ಯತೆ ನೂರರಲ್ಲಿ ತೊಂಬತ್ತು ಪ್ರತಿಶತ ಇರುತ್ತೆ. ಆಗ್ಲೂ ಕೂಡ ನಿಮ್ಮನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳಲು ಸಾಧ್ಯ ಆಗುತ್ತೆ. ನಂತರ ನಿಮ್ಮ ವಿಷಯ ವಸ್ತುಗಳನ್ನ ಬಿಟ್ಟು ಅನ್ಯ ದಿಕ್ಕಿನೆಡೆಗೆ ಇದ್ದಕ್ಕಿದ್ದಂತೆ ನಿಮ್ಮ ಯಾವುದೋ ಒಂದು ವರ್ಷದ ಇಷ್ಟಗಳು ಆಗ ಗೆರೆ, ಅಂದ್ರೆ ಏನ್ ಹೇಳ್ತಾರೆ ಅದಕ್ಕೆ, ರೆಕ್ಕೆ ಬಂದು ಅದಕ್ಕೆ ಆ ಸಮಯದಲ್ಲಿ ನಿಮ್ಮ ಇಷ್ಟಾರ್ಥಗಳು ನಿಮ್ಮ ಎದುರಿಗೆ ಬಂದ್ಬಿಟ್ಟು ಅಂತ ನೀವು ತಿಳ್ಕೊಳ್ಳಿ. ಇದು ಬೇರೆ ಏನ್ ಕಾರಣ ಅಲ್ಲ, ನಿಮ್ಮನ್ನ ದಿಕ್ಕು ತಪ್ಪಿಸಿ ವಶೀಕರಣಕ್ಕೆ ತೆಗೆದುಕೊಳ್ತಕ್ಕಂಥದ್ದು ಇರುತ್ತೆ ತಾಂತ್ರಿಕ ಕ್ರಿಯೆಯಲ್ಲಿ. ಆ ಕಾರಣದಿಂದ ಈ ಒಂದು ವಶೀಕರಣಕ್ಕೆ ನೀವು ಒಳಗಾಗಬಾರ್ದು ಅಂದ್ರೆ ಯಾವುದೇ ಕೆಟ್ಟ ವಿಷಯ, ವಿಚಾರ, ಕಾರ್ಯಾವಳಿಗಳಿಗೆ ನೀವು ತೊಡಗಬಾರ್ದು. ಬೇಕಾದಷ್ಟು ಮಾರ್ಗ ಇದೆ ಇದರಲ್ಲಿ. ಮನುಷ್ಯನನ್ನ ಇಷ್ಟಾರ್ಥಗಳಲ್ಲೇ ಸಿಲುಕಿಸಿ ತಟಸ್ಥಗೊಳಿಸಿ ನಿಯಂತ್ರಿಸ್ತಕ್ಕಂಥದ್ದು ಇರುತ್ತೆ. ಆ ಸಂದರ್ಭದಲ್ಲಿ ನನಗೇನು ಹಾನಿ ಆಗ್ತಾ ಇದೆ ಆ ಅಂತ ಮನುಷ್ಯನಿಗೆ ಗೊತ್ತಾಗೋದೇ ಇಲ್ಲ. ನನ್ನ ಇಷ್ಟದಂತೆ ನಾನು ನಡ್ಕೋತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಫೋನನ್ನೇ ನೋಡೋದು, ಟಿವಿಯನ್ನೇ ನೋಡೋದು, ಲ್ಯಾಪ್ಟಾಪನ್ನೇ ನೋಡೋದು, ಕಂಪ್ಯೂಟರನ್ನೇ ನೋಡೋದು, ಗೇಮ್ಸ್ಗಳನ್ನೇ ನೋಡೋದು, ಚಿತ್ರಮಂದಿರಗಳಿಗೆ ಹೋಗೋದು, ಈ ತರ ಹೋಗ್ತಾರೆ. ಅದು ನಾರ್ಮಲ್ ಅನ್ಸುತ್ತ ಮನುಷ್ಯನಿಗೆ, ಆದ್ರೆ ಅದು ನಾರ್ಮಲ್ ಆಗಿರೋದಿಲ್ಲ. ಬ ಬದಲಿಗೆ ಅದು ಒಂದು ಪ್ರೀ ಪ್ಲಾನಿಂಗ್ ಆಗಿರುತ್ತೆ. ಆ ಕಾರಣ ಅದು ವಶೀಕರಣಕ್ಕೆ ತೆಗೆದುಕೊಳ್ತಕ್ಕಂಥ ವಿಧಾನ. ಈ ಒಂದು ವಿಧಾನದಲ್ಲಿ ನೀವು ನೆನೆಸಿ ನೋಡಿ, ನೆನೆಸಿ ಅಂತಂದ್ರೆ ನೆನ್ಪು ಮಾಡ್ಕೊಳ್ಳಿ, ಅದನ್ನ ನೋಡ್ತಕ್ಕಂಥದ್ದು, ಪರಿವೀಕ್ಷಣೆಯನ್ನ ಮಾಡ್ತಕ್ಕಂಥದ್ದು, ಪರೀಕ್ಷೆಯನ್ನ ಮಾಡ್ಕೊಳ್ತಕ್ಕಂಥದ್ದು ಅಗತ್ಯ ಇರುತ್ತೆ. ಯಾಕೆ ಅಂತ ಅಂದಂತ ಪಕ್ಷದಲ್ಲಿ ಈ ತರದ ನಿಮ್ಮ ಗ್ರಹಗತಿಗಳು ಚೆನ್ನಾಗಿಲ್ಲ, ಆ ದೆಸೆಗಳು ಚೆನ್ನಾಗಿಲ್ಲ, ದೋಷಗಳಿದ್ದಾವೆ ಜಾತಕದಲ್ಲಿ ಅಂದ್ರೆ ಆ ಟೈಮಿಗೆ ನಿಮ್ಮನ್ನ ಹೇಗಾದ್ರೂ ಕೂಡ ಆ ದೋಷಗಳನ್ವಯ ಕಷ್ಟ ಕಾರ್ಪಣ್ಯಕ್ಕೆ ಗುರಿಪಡಿಸ್ಬೇಕಲ್ಲ, ಆ ಕಾರಣದಲ್ಲೂ ಕೂಡ ಈ ತರ ಆಗ್ತಾ ಇರುತ್ತೆ. ಹೊಟ್ಟೆ ಕಿಚ್ಚಿಗೂ ಮಾಡ್ತಾರೆ. ಆದಂತ ಪಕ್ಷದಲ್ಲಿ ಅದರ ನಿವಾರಣೆಗೆ ಕಾರ್ಯವನ್ನು ಮಾಡಿ, ದೈವಿಕ ಆಚರಣೆಗಳನ್ನ ಮಾಡಿ, ಆ ಸಂದರ್ಭದಲ್ಲಿ ವಶೀಕರಣದಿಂದ ಮುಕ್ತ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ವಶಕ್ಕೆ ನೀವು ಸಿಲುಕ್ಬೇಕು ಅಂತ ಅಂದ್ರೆ ದೋಷಗಳು ಕಾರಣ ಆಗಿರುತ್ತೆ, ಹೊಟ್ಟೆ ಕಿಚ್ಚಿಗೆ ಮಾಡ್ತಕ್ಕಂಥದ್ದು ಕೂಡ ಆ ಸಮಯಕ್ಕೆ ಕಾರಣ ಆಗಿರುತ್ತೆ. ಈಗ ನೀವು ವಶಕ್ಕೆ ಸಿಗ್ಲಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ತಾಂತ್ರಿಕ ಕ್ರಿಯೆಯಲ್ಲಿ ಸಫಲತೆ ಅವರಿಗೆ ಲಭ್ಯ ಆಗೋದಿಲ್ಲ. ಅದರಿಂದಾಗಿ ಹಲವು ಈಗ ಹೇಳ್ತಾ ಹೋದ್ರೆ ಬೇಕಾದ್ರೆ ನೂರಾರು ಮಾರ್ಗಗಳಿದ್ದಾವೆ. ಆ ನೂರಾರು ಕುಟಿಲ ಮಾರ್ಗಗಳ ಮೂಲಕ ಮನುಷ್ಯನನ್ನ ವಶಕ್ಕೆ ತೆಗೆದುಕೊಳ್ಳಲಾಗತ್ತೆ. ತೆಗೆದುಕೊಂಡ ನಂತರನೇ ಅವನಿಗೆ ಬಾಧೆಯನ್ನ ನೀಡಲಾಗತ್ತೆ. ಆ ಕಾರಣಕ್ಕೋಸ್ಕರ ಆ ಸಂದರ್ಭದಲ್ಲಿ ಸೌಮ್ಯಮ ಸಂಯಮ ಇರಲಿ ಮತ್ತು ಕ್ರಿಯಾಶೀಲತೆಯಿಂದ ಮುಕ್ತರಾಗಬಾರ್ದು. ತಟಸ್ಥವಾಗಿ ಇರ್ತಕ್ಕಂಥದ್ದು, ಕುಟುಂಬ ವರ್ಗದಿಂದ ದೂರ ಇರ್ತಕ್ಕಂಥದ್ದು, ಇಂಥದ್ದೆಲ್ಲ ನೀವು ಮಾಡಬಾರ್ದು. ಭಕ್ತಿ ಆಚರಣೆಯನ್ನು ಅವಶ್ಯವಾಗಿ ಮಾಡಿ, ದೈವದ ಅನುಗ್ರಹ, ಗುರುವಿನ ಅನುಗ್ರಹ ಆ ಅವಶ್ಯವಾಗಿ ಪಡೆಯಿರಿ. ಹಾಗೆ ಮಂತ್ರ ಜಪತಪಗಳನ್ನ ಮಾಡಿ, ವಿಶೇಷವಾಗಿ ಕಾಲಭೈರವನಿಗೆ ಸಂಬಂಧಪಟ್ಟಂತೆ ಆಚರಣೆಯನ್ನ ಮಾಡಬೇಕು, ಮಂತ್ರಗಳನ್ನ ನೀವು ಹೇಳ್ತಕ್ಕಂಥದ್ದನ್ನ ಮಾಡಬೇಕು. ಆದ್ರೆ ಅದಕ್ಕೆ ಶುದ್ಧಾಚರಣೆ ಅಗತ್ಯ ಇರುತ್ತೆ. ನಿಮ್ಗೆ ಯಾವುದು ಆಗ್ಲಿಲ್ಲ ಅಂತಂದ್ರೆ ನಿಮ್ಮ ನಿಮ್ಮ ಇಷ್ಟ ದೈವವನ್ನಾದ್ರೂ ಕೂಡ ನಾಮಾವಳಿ ಮೂಲಕ ಪ್ರಾರ್ಥನೆಯನ್ನ ನೀವು ಮಾಡ್ಕೊಳ್ತಕ್ಕಂಥದ್ದು ಮಾಡಿದ್ರೆ ವಶೀಕರಣದಿಂದ ಸುಲಭವಾಗಿ ಮುಕ್ತರಾಗ್ಲಿಕ್ಕೆ ಸಾಧ್ಯ ಆಗತ್ತೆ. ನಿಮ್ಮನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ, ನಿಮ್ಗೆ ಬಾಧೆ ಕೊಡ್ಲಿಕ್ಕೆ ಆಗೋದಿಲ್ಲ. ಒಂದ್ ಸ್ವಲ್ಪ ಸಮಯ, ಒಂದು ನಿಮಿಷ ಗಮನಿಸಿ. ನಿಮ್ಮ ಇಷ್ಟದಂತೆ ಅಲ್ಲ, ಯಾರೋ ಬೇರೆ ಬೇರೆ ಎಲ್ಲ ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚಿರುತ್ತೆ ಅಥವಾ ನಿಮ್ಗೆ ತೊಂದರೆ ಮಾಡ್ಬೇಕು ಅಂತ ಕಾಯ್ತಾ ಇರ್ತಾರೆ, ಶತ್ರುತ್ವವನ್ನು ಹೊಂದಿರ್ತಾರೆ. ಅವ್ರಿಗೆ ನೀವೇನಾದ್ರೂ ಒಂದು ದಿನ ಅಥವಾ ಒಂದು ಗಂಟೆ ನೀವು ಅವ್ರ ನಿಯಂತ್ರಣಕ್ಕೆ ಸಿಕ್ಕಿದ್ರೆ ನಿಮ್ಮನ್ನ ಏನೇನ್ ನಿಮ್ಮ ಇಷ್ಟಾರ್ಥ ನಡೆಯೋದಿಲ್ಲ. ನಿಮ್ ನಿಯಂತ್ರಣಕ್ಕೆ ಸಿಕ್ಕಿದ್ರೆ ಅವ್ರು ನಿಮ್ಮನ್ನೆಲ್ಲ ಹೇಗ್ ಬಳಸ್ತಾರೆ ಅನ್ನೋದನ್ನ ಒಂದ್ ಸ್ವಲ್ಪ ರೆಕಾರ್ಡ್ ಮಾಡ್ಕೊಳ್ಳಿ. ಬೇಕಾದ್ರೆ ನಿಮ್ಮನ್ನೇ ನೀವು ಬೇಕಾದ್ರೆ ಹಾಗೆ ಒಂದು ಅನಲೈಸ್ ಮಾಡ್ಕೊಳ್ಳಿ.
ಒಂದು ದಿನಾನೇ ಅಷ್ಟು ಕಷ್ಟ ಆಗ್ಬೇಕಂದ್ರೆ ಅವ್ರ ಇಷ್ಟದಂತೆ ಏನ್ ಬೇಕಾದ್ರೂ ನಿಮ್ ಜೊತೆ ನಡೆಸ್ಬೋದು, ಏನ್ ಬೇಕಾದ್ರೂ ನಿಮ್ ಜೊತೆ ನಡೆಸ್ಬೋದು, ಏನ್ ಬೇಕಾದ್ರೂ ನಿಮ್ ಕೈಲಿ ಕಾರ್ಯ ಮಾಡಿಸ್ಬೋದು. ನಿಮ್ ಇಷ್ಟ ಇರೋದಿಲ್ಲ. ಆಗ ನೀವು ತೊಗಲು ಗೊಂಬೆಯ ರೀತಿಯಾಗಿ ಅವ್ರ ನಿಯಂತ್ರಣದಲ್ಲಿ ಇದ್ಬಿಡ್ತೀರಿ. ಆಗ ಯಾವ ರೀತಿಯಾಗಿ ನಿಮ್ಮನ್ನ ಬಳಸ್ಕೋಬೋದು ಒಂದು ದಿನ ಗಮನಿಸಿ, ನೀವು ಎಚ್ಚರ ಇದ್ದೇ ಗಮನಿಸಿ. ಅಂಥದ್ರಲ್ಲಿ ನಿಮಗೆ ಎಚ್ಚರನೇ ಇರೋದಿಲ್ಲ ವಶೀಕರಣಕ್ಕೆ ಹೋದಾಗ. ಮಿದುಳು ಯಾವಾಗ್ಲೂ ಸದಾ ಕಾಲ ಬರೀ ಅವರ ವಿಷಯಗಳ ಅವರ ಕಾರ್ಯಗಳನ್ನೇ ಮಾಡ್ತಾ ಇರುತ್ತೆ. ನೋಟ ಬರೀ ಅದೇ, ಇಲ್ಲೇನ್ ಬರ್ತಾವೋ ಅದೇ. ಆ ರೀತಿ ಇದ್ದಾಗ ನಿಮ್ಮ ಅಸ್ತಿತ್ವ ಮುಗ್ದಂತೆ ಅಲ್ವಾ? ನಿಮ್ಮ ಅಸ್ತಿತ್ವ ಇನ್ನೊಬ್ರ ಕೈಯಲ್ಲಿ ಕೊಟ್ಟು ನಿಮ್ಮನ್ನ ನೀವೇ ಸ್ವಯಂ ಹಾಳು ಮಾಡ್ಕೊಡ್ದಂತೆ, ಹಾಳು ಮಾಡ್ಕೊಂಡಂತೆ ವಶೀಕರಣಕ್ಕೆ ಹೋಗ್ತಕ್ಕಂಥದ್ದು. ಅದರಿಂದಾಗಿ ನಿಯಂತ್ರಿಸ್ತಕ್ಕಂಥ ಆ ಮುಂಚೆ ನಿಯಂತ್ರಿಸುವ ಮುಂಚೆ, ನಿಮ್ಮ ಮೇಲೆ ದಾಳಿ ಮಾಡುವ ಮುಂಚೆ ನೀವು ಪ್ರಿಪೇರ್ ಆಗ್ಬಿಡಿ. ಅದಕ್ಕೆ ತಿರುಗುಬಾಣವನ್ನ ನಿಮ್ಮಲ್ಲಿ ನೀವು ರೆಡಿ ಮಾಡ್ಕೋಬೇಕು. ಆಗ ಅವು ಅವಕ್ಕೆ ಸಮಯ ಇರುತ್ತೆ, ಮೂರು ಆರು ತಿಂಗಳು, ಒಂದ್ ತಿಂಗಳು ಈ ತರ. ಅವು ನಿಷ್ಕ್ರಿಯ ಆದಂತೆ ಆದಂತೆ ಹಣವನ್ನು ಕೊಡ್ತಕ್ಕಂಥವ್ರು ಇರೋದಿಲ್ಲ, ತಂತ್ರವನ್ನು ಮಾಡಿಸ್ತಕ್ಕಂಥವ್ರು ಕೂಡ ಇರೋದಿಲ್ಲ. ಪುನಃ ಪುನಃ ಪ್ರಯತ್ನ ಮಾಡಿದ್ರೆ ನೀವು ಸ್ಟೇಬಲ್ ಇದ್ರೆ, ಧಾರ್ಮಿಕ ಆಚರಣೆಯನ್ನ ನೀವು ಮಾಡ್ತಾ ಇದ್ರೆ, ಪೂಜೆ ಕೈಂಕರ್ಯಗಳನ್ನ ನೀವು ಮಾಡ್ತಾ ಇದ್ರೆ ವಶೀಕರಣದಿಂದ ಮುಕ್ತರಾಗ್ಬೋದು. ಆಗದಂತೆ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೋಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಳ್ಳೋದ್ರಿಂದನೂ ಕೂಡ ವಶೀಕರಣ ಆಗೋದಿಲ್ಲ. ನಿಮ್ಮ ಮನೆಗೆ ಹಾಕೋದ್ರಿಂದನೂ ಆತ್ಮಗಳ ದಾಳಿ ನೂರರಲ್ಲಿ ತೊಂಬತ್ತೊಂಬತ್ತು ಪ್ರತಿಶತ ನಿಯಂತ್ರಣಕ್ಕೆ ತಗೊಳ್ಳಿಕ್ಕೆ ಆಗೋದೇ ಇಲ್ಲ. ಈ ಧೂಪದ ಪೌಡರ್ ಒಂದು ರಾಮಬಾಣದ ರೀತಿಯ ಕಾರ್ಯವನ್ನು ಮಾಡುತ್ತೆ. ಆ ಥರ ಸಮಸ್ಯೆ ಇದ್ರೆ ನಿಮ್ಮ ರೂಮಲ್ಲಿ ಇರ್ತೀರೋ, ಮನೆಯಲ್ಲಿ ಇರ್ತೀರೋ, ನಿಮ್ಮ ಕುಟುಂಬ ವರ್ಗದವ್ರನ್ನ ಪ್ರೊಟೆಕ್ಟ್ ಮಾಡಬೇಕು. ಈ ಧೂಪದ ಪೌಡರ್ನ ಬಳಸಿ ನೈಂಟಿ ನೈನ್ ಪರ್ಸೆಂಟ್ ವಶೀಕರಣಕ್ಕೆ ತಗೊಳ್ಳಿಕ್ಕೆ ಆಗೋದೇ ಇಲ್ಲ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವ್ಯವಹಾರಗಳಿಗೆ ಕೂಡ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪತಿಗೆ ತಲುಪತಿ ಇನ್ನಿತರ ಅಂಶಗಳನ್ನ ನಾನು ಹೇಳಿದ್ದೀನಿ. ಸಮಯ ಆಗ್ತಾ ಇದೆ. ಸಮಸ್ಯೆಗಳಿಗೆ ಅನುಗುಣವಾಗಿ ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟ, ಯಂತ್ರ ಮತ್ತು ತಂತ್ರಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿ ಶಕ್ತಿ ಜಾಗೃತಿ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ್ ಭೇಟಿಗೆ ಅವಕಾಶ ಇರೋದಿಲ್ಲ.